ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ 1 ಲಕ್ಷ ರುಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು 9071234005ಗೆ ಕಾಲ್ ಮಾಡಿ, ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ 31, 2024ರವರೆಗೆ ಮಾತ್ರ.
ಮೂರ್ತಿಗಳೇ, ನೀವು ಗಾಳಿ ಮಾತು ಸಿನಿಮಾದಲ್ಲಿ ಅಭಿನಯಿಸಿದ್ರ ಬಗ್ಗೆ ಹಿಂದೆ ಹೇಳಿದ್ದೀರಿ.
ಹೌದು.
ಆ ಚಿತ್ರದ ನಾಯಕರು ಜೈ ಜಗದೀಶ್ ಅವರು ಸಹ ಪುಟ್ಟಣ್ಣನವರ ಒಂದು ಶೋಧ.
ಹೌದು.
ಒಂದು ರೀತಿಯಲ್ಲಿ ನೀವು ಪುಟ್ಟಣ್ಣನವರ ಒಂದು ಸಿನಿಮಾದಿಂದಲೇ ಮೊದಲಿಗೆ ಒಂದು ಕ್ಯಾರೆಕ್ಟರ್ ಮಾಡಿ ಬಂದಿದ್ದು.
ಹೌದು. ಹ್ಞೂ,
ಜೈ ಜಗದೀಶ್ ಅವರ ಜೊತೆಗಿನ ನಿಮ್ಮ ಒಡನಾಟದ ಬಗ್ಗೆ ಹೇಳಿ, ಅನುಭವಗಳು, ಸ್ವಾರಸ್ಯಕರವಾದ ಸಂಗತಿಗಳು.
ಹೇಳ್ತೀನಿ ಸರ್. ಜೈ ಜಗದೀಶ್ನ ನಾನು ಪ್ರಪ್ರಥಮವಾಗಿ ನೋಡಿದ್ದು, ಮಾತಾಡಿಸಿದ್ದು ಎಲ್ಲ ಅಲ್ಲ, ಕಾಲೇಜು ರಂಗ ಶೂಟಿಂಗ್ ನಡೀತಿರುವಾಗ ಪ್ರೀಮಿಯರ್ ಸ್ಟುಡಿಯೋಗೆ ಆಗಾಗ ಬರ್ತಾಯಿರೋರು.
ಹಾಂ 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 ಹಾಂ
ಅಂದರೆ ಫಲಿತಾಂಶ ಅದೆಲ್ಲ ಒಂದು ಆ ಸಮಯದಲ್ಲೇ.
ಅದಾದಮೇಲೆ ಬಂದಿದ್ದು.
ಹಾಂ, ಆದಮೇಲೆ ಆದ್ರೂ ಇವು ಫಿಕ್ಸ್ ಆಗಿದ್ದ ಅನ್ನೋದು ಗೊತ್ತಿರುತ್ತೇನೋ ಅವ್ರಿಗೆ.
ಅದೇ ಅದೇ ಹಾಂ, ಹೌದು ಹೌದು.
ಬರೋರು ನೋಡೋರು ಎಲ್ಲ ಮಾಡ್ತಾಯಿದ್ರು. ಟೂ ವೀಲರ್ನಲ್ಲಿ ಬರೋರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನೊಂದು ದಿವಸ ಅಲ್ಲಿ ಕಾಲೇಜ್ ರಂಗಾಗಿ ನಾನು ಮನೆಯಲ್ಲೇ ಉಳ್ಕೊತಾ ಇದ್ದಿದ್ದು ಮೈಸೂರಿಗೆ.
ಹ್ಞೂ
ಫುಲ್ಲು ಶೂಟಿಂಗ್. ನಾನು ಹೀರೋಗಿಂತ ಒಂದು ದಿವಸ ಕಮ್ಮಿ ಡೇಟ್ ಅಷ್ಟೆ, ಹೀರೋ ಇದ್ದಷ್ಟು ಡೇಟೇ ನಂದು. ಅದೇ ಸಿಲಿಕಾನ್ ಶರ್ಟ್ ತೆಗಿಯೋದಕ್ಕೆ PH Vishwanath ಅವರು ಏನು ಬೇಡ ರೀ, ದೂರದಲ್ಲಿ ಎಲ್ಲೋ ಅದು ಬರೀ ಕರಿ ಆಕೃತಿ ಹೋಗ್ತಾ ಇರುತ್ತೆ, ಅದಕ್ಕೆ ಯಾಕೆ ನೀವು ಬೇಕು, ಇಷ್ಟು ದಿವಸ ಏನೇ ಇದ್ರಿ, ಹೋಗಿ ಮೊದಲು ಕೆಲಸ ನೋಡ್ಕೊಳ್ಳಿ ಹೋಗಿ ಅಂತ ಕಳಿಸಿದ್ರು. ಆಮೇಲೆ ಇವು ಮಾತಾಡಿಸ್ಬೇಕು ಅಂತ ಆಸೆ ಇತ್ತು.
ಹ್ಞೂ ಹೌದು.
ತುಂಬ ಹ್ಯಾಂಡ್ಸಮ್ ಆಗಿ ತುಂಬ ಚೆನ್ನಾಗಿದ್ದ. ಆವಾಗೆಲ್ಲ ತುಂಬ ಹ್ಯಾಂಡ್ಸಮ್ ಅಂದರೆ ಸಿನಿಮಾದವ್ರು ಅಂತಲೇ ಅನ್ನಿಸ್ತಾ ಇದ್ದಿದ್ದು ಸರಿ, ಬೇರೆ ಯಾರನ್ನೂ ಅಷ್ಟೊಂದು ಅನ್ನಿಸ್ತಾ ಇರಲಿಲ್ಲ ನಮಗೆ.
ಹಾಂ, ಹೌದು.
ಆಮೇಲೆ ಕೈ ತೋರಿಸ್ದೆ, ಟೂ ವೀಲರ್ ನಿಲ್ಲಿಸಿದ್ರು. ಏನು ಅಂತಂದರು, ನನಗೆ ಸ್ವಲ್ಪ ಡ್ರಾಪ್ ಕೊಡ್ತೀರಾ ಅಂತ ಕೇಳಿದೆ.
ಹ್ಞೂ
ಹ್ಞೂ ಆಯಿತು, ಯಾವ ಕಡೆ ಹೋಗ್ಬೇಕು ಅಂದರೆ ಒಂಟಿಕೊಪ್ಪಲ್ ಅಂದೆ.
ಹ್ಞೂ
ಸರಿ ಅಂತ ಈ ಆರತಿ ಮನೆ ಎದುರುಗಡೆನೇ ಇನ್ನೊಂಚೂರು ಫಸ್ಟೇನೆ ನಾನೇನು ಮಾಡಿದೆ, ಇಲ್ಲೇ ನಿಲ್ಲಿಸಿ ಇಲ್ಲೇ ನಿಲ್ಲಿಸಿ ಅಂದೆ. ನಿಲ್ಲಿಸ್ಬಿಟ್ಟು ಯಾಕೆ ಮನೆಗೆ ಬಿಡ್ತಾ ಇದ್ನಲ್ಲ ಅಂದರು. ನನಗೆ ಯಾಕೋ ಸ್ವಲ್ಪ ಸಂಕೋಚ ಆಯಿತು.
ಹ್ಞೂ
ನಮ್ಮದು ತುಂಬ ಆರ್ಥೋಡಾಕ್ಸ್ ಫ್ಯಾಮಿಲಿ ಅಲ್ವಾ, ನಾನೇನೋ ಅಪ್ಪಿ ತಪ್ಪಿ ಸಿನಿಮಾಗೆ ಬಂದಿದ್ದೀನಿ ಅಷ್ಟೇ ಹೊರತು ಸಂಪೂರ್ಣವಾಗಿ ಸಿನಿಮಾ ಜನರಾಗಿರಲಿಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಎಲ್ಲಿ ಅಂದರು ಮನೆ, ಇಲ್ಲೇ ಈ ರೋಡೆ, ನಾನು ಇನ್ನೆಲ್ಲ ಒಂಚೂರು ಹೋಗಬೇಕು ಹೋಗ್ತೀನಿ ಅಂದೆ. ಅವ್ರು ಅಲ್ಲಿ ಹೋಗ್ಬೇಕಿತ್ತೇನೋ, ಮುಕುಂದ ಅವರಲ್ಲ ಫ್ರೆಂಡ್ ಅಲ್ವಾ, ಅವರಿಂದ ತಾನೇ ಸೆಲೆಕ್ಟ್ ಆಗಿದ್ದು ಫಲಿತಾಂಶಗೆ, ಮುಕುಂದ ಫ್ರೆಂಡ್ ಆಗಿದ್ದಕ್ಕೆ.
ಹ್ಞೂ ಹ್ಞೂ ಹೌದು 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 ಹೌದು. ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ರು, ನಾಯಕ ಫಿಕ್ಸ್ ಆಗಿರಲಿಲ್ಲ.
ಹಾಂ
ಆಮೇಲೆ ಇವರು ಆರತಿಯವರ ಬ್ರದರ್ಸ್ ಎಲ್ಲ ಹೇಳಿ ಇಂಥವ್ರೊಬ್ಬರು ಇದ್ದಾರೆ ಅಂತೇಳಿ ಜೈ ಜಗದೀಶ್ನ ಪರಿಚಯಿಸಿದ ಮೇಲೆ ಅವ್ರನ್ನ ಸೆಲೆಕ್ಟ್ ಮಾಡಿದ್ದು.
ಹಾಂ ಹೌದು, ಎಲ್ಲರದು ಫೇಲ್ಯೂರ್ ಆದಮೇಲೆ ಒಬ್ರದ್ದು ಟಾಪ್ ಆಗೋಯ್ತು, ಸಕ್ಸಸ್ ಆಗೋಯ್ತು.
ಹೌದು ಹೌದು ಹೌದು
ಆಮೇಲೆ ಡ್ರಾಪ್ ಮಾಡಿ ಹೋದರು ಸರ್. ಅದಾದಮೇಲೆ ಫಲಿತಾಂಶನೂ ರಿಲೀಸ್ ಆಯಿತು, ನಮ್ಮ ಕಾಲೇಜ್ ರಂಗನೂ ರಿಲೀಸ್ ಆಯಿತು, ಅಂದರೆ ಆ ಇಯರ್ಗಳಲ್ಲೇ.
ಹೌದು ಹೌದು.
ಆಮೇಲೆ ತುಂಬ ಎಲ್ಲಿ ನೋಡಿದರೂ ಸ್ಮೈಲ್ ಮಾಡೋರು. ಒಂದು ಸತಿ ನಾನು ಅಷ್ಟು ಮಾತಾಡ್ಸಿದ್ದಷ್ಟೇ, ನೆಕ್ಸ್ಟ್ ಟೈಮಿಂದ ಮುಖ ಮುಖ ನೋಡಿದರೆ ನಗು ಬರ್ತಾಯಿತ್ತು, ನನಗೂ ಖುಷಿ ಆಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೋಡಿದರೆ ಸ್ವಲ್ಪ ದಿವಸ ಆದಮೇಲೆ ಇದು ಗಾಳಿ ಮಾತು, ಆ್ಯಕ್ಚುಲಾಗಿ ಅನಂತ್ನಾಗ್ ಅವರು ಅದಕ್ಕೆ ಫಸ್ಟು ಹೀರೋ ಆಗಿ ಈ ಕೋಕಿಲ ಮೋಹನ್ ಕ್ಯಾರೆಕ್ಟ್ರು ಜೈ ಜಗದೀಶ್ ಮಾಡಬೇಕಿತ್ತು.
ಹ್ಞೂ ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಅದು ಏನೇನೋ ಆಗಿ ಹೆಚ್ಚು ಕಮ್ಮಿ ಆಗಿ ಇವರಿಗೆ ಪ್ರಮೋಷನ್, ಮತ್ತೆ ಪುಟ್ಟಣ್ಣವ್ರ ಹೀರೋ ಮತ್ತು ಅಲ್ಲೂ ಭಗವಾನ್ ಅವ್ರ ಹೀರೋನೂ ಆದರು ಗಾಳಿ ಮಾತಿನಲ್ಲೂ.
ಹ್ಞೂ ಹೌದು.
ಕಾರು ಆವಾಗ ಜೈ ಜಗದೀಶ್ ಹತ್ರ ನಾನು ಕಾರಲ್ಲೇ ಓಡಾಡಿಸೋರು, ಎಲ್ಲೋದರೂ ಕಾರಲ್ಲಿ ಹಾಕ್ಕೊಳ್ಳೋರು.
ಹ್ಞೂ
ನನ್ನ ರೂಮ್ ಪ್ಯಾಲೇಸ್ ಗುಟ್ಟಳ್ಳಿ ಸರ್ಕಲಲ್ಲಿತ್ತು, ಇವರು ಇದ್ದಿದ್ದು ಇನ್ನೊಂದು ಚೂರು ಮುಂದೆ ವಯಲಿಕಾವಲ್ಲಿ. ಏನು ವಾಕಬಲ್ ಅಂದರೆ 2-3 ಮಿನಿಟ್ಸ್ ಅಷ್ಟೇ ವಾಕಬಲ್ ಅಲ್ಲಿಂದ ಅಲ್ಲಿಗೆ.
ಹ್ಞೂ ಹ್ಞೂ
ಯಾವಾಗಲೂ ಕರ್ಕೊಂಡೋಗೋರು ಬರೋರು. ಆಮೇಲೆ ಅಶೋಕ್ ಹೋಟ್ಲಿಗೂ ಸಿನಿಮಾದವರೆಲ್ಲ ಬರ್ತಿದ್ರಲ್ಲ, ಕನ್ನಡದವರು, ಆಮೇಲೆ ಬರೋಕ್ಕೆ ಶುರು ಆಗ್ಬಿಟ್ರು ಸರ್.
ಹ್ಞೂ ಹ್ಞೂ
ರಿಚ್ ಇನಫ್ ಆಗ್ಬಿಟ್ರು, ಅಶೋಕ್ ಹೋಟ್ಲಿಗೆ ಬರೋಷ್ಟು ರಿಚ್ ಇನಫ್ ಆಗ್ಬಿಟ್ರು.
ಹ್ಞೂ
ಫಸ್ಟು ಮೊದಲು ಮೊದಲು ಭಯ ಬೀಳ್ತಾಯಿದ್ರು ಬರೋದಕ್ಕೆ, ಏನೋ ಆಹಾ ಓಹೋ ಅಯ್ಯೋಪ್ಪ ನಮಗೆಲ್ಲ ಹೋಗೋಕ್ಕಾಗುತ್ತೆ, ತುಂಬ ಕಾಸ್ಟ್ಲಿ ಅಂತ ಹಾಗೆ ಹೀಗೆ ಅಂದ್ಬಿಟ್ಟು.
ಹ್ಞೂ
ಆಮೇಲೆ ನಾನಿದ್ನಲ್ಲ, ಪ್ರಚಾರ ಎಲ್ಲ ಮಾಡಿ ಅವರಿಗೆ ಟೆಂಪ್ಟ್ ಮಾಡಿ, ಇಲ್ಲ ಪರವಾಗಿಲ್ಲ ಬನ್ನಿ, ಒಂದು ಸತಿ ಬನ್ನಿ, ಒಂದು ಸತಿ ಕುಡಿದ್ರೆ ಇನ್ನು ಜೀವನ ಪರ್ಯಂತ ಕುಡಿಯೋದು ಬಿಡೋಕ್ಕಾಗುತ್ತಾ ಸರ್?
ಹ್ಞೂ ಹ್ಞೂ ಹ್ಞೂ
ಜನಗಳು ಯಾರು ಬಿಟ್ಟಿದ್ದಾರೆ? ಸಿಗರೇಟು ಅಷ್ಟೇ, ಡ್ರಿಂಕ್ಸು ಅಷ್ಟೇ, ಏನೊಂದು ಅಷ್ಟೇ, ಒಂದು ಒಂದು ಚಟ ಕಲಿಯೋ ತನಕ ಅಷ್ಟೇ. ಆಮೇಲೆ ಬಿಡು ಅಂದರೆ ಬ್ರಹ್ಮ ಹೇಳಿದರು ಯಾರೂ ಬಿಡಲ್ಲ.
ಕಷ್ಟ ಬಿಡೋದು.
ಕಷ್ಟ ಕಷ್ಟ ಸರಿಯಾದ ಪದ ಹೇಳಿದರೆ.
ಹ್ಞೂ
ಆಮೇಲೆ ಯಾವಾಗಲೂ ಅಶೋಕ್ ಹೋಟ್ಲು ಬಂದಾಗಲೂ ಮಾತಾಡ್ಸೋರು, ಪ್ರೀತಿಯಾಗಿ ಮಾತಾಡ್ಸೋರು. ನನ್ನ ಬಗ್ಗೆನೂ ಅವ್ರಿಗೊಂಥರ ಇತ್ತು, ಇವನು ಅವರು ಪುಟ್ಟಣ್ಣವ್ರ ಶಿಷ್ಯ, ನಾನು ಪುಟ್ಟಣ್ಣವ್ರ ಶಿಷ್ಯನೇ ತಾನೇ. ಪ್ರತಿ ದಿವಸ ಇರ್ತಿತ್ತಲ್ಲ ಕಾಲೇಜ್ ರಂಗ ಶೂಟಿಂಗ್, ಅವ್ರು ಯಾವಾಗ ಬಂದರೂ ಅಲ್ಲಿ ನಾನು ಇರ್ತಾ ಇದ್ನಲ್ಲ, ನಾನು ನೋಡ್ತಿದ್ದೆ, ಇವರು ನೋಡ್ತಿದ್ರು.
ಹ್ಞೂ ಹ್ಞೂ
ಎಲ್ಲಿ ತನಕ ನಾನು ಡ್ರಾಪ್ ಕೇಳೋ ತನಕ. ಡ್ರಾಪ್ ಕೊಟ್ಟಾಗೋದ್ಮೇಲೆ ಫ್ರೆಂಡ್ ಆಗ್ಬಿಟ್ವಿ ನಾವು, ಪರಿಚಯ ಆಗೋಯ್ತು, ಮಾತುಕತೆ ಎಲ್ಲ ಆಡ್ತಾಯಿದ್ವಿ.
ಹ್ಞೂ ಹ್ಞೂ
ಆಮೇಲೆ ಇಲ್ಲೂ ಅಷ್ಟೇ ಅಶೋಕ್ ಹೋಟ್ಲಿಗೂ ಬರೋರು, ಎಲ್ಲಿ ಹೋಗ್ಬೇಕಾದ್ರೆ ನನ್ನ ರೂಮ್ಗೆ ಬಂದ್ಬಿಡೋರು ಸರ್ ಅವರು. ಬಂದ್ಬಿಟ್ಟು ನಡಿ ಹೋಗೋಣ, ನನ್ನ ಡ್ರಾಪ್ ಮಾಡಿದ್ಮೇಲೆ ಅವ್ರ ಮನೆಗೆ ಹೋಗೋರು.
ಹ್ಞೂ
ಅವ್ರ ಮನೆ ಬಿಟ್ಟ ತಕ್ಷಣ ನಾನು ಪಿಕಪ್ ಮಾಡೋರು. ನನ್ನ ಕೆಲಸ ಇಲ್ಲದೇ ಇದ್ದರೆ ನಾನು ಅವ್ರ ಜೊತೆನೇ ಇರುವೆ. ಆಮೇಲೆ ಮಂಜುಳಾರನ್ನು ನಮ್ಮ ಮನೆಗೆ ಅವರೇ ಕರ್ಕೊಂಬಂದಿದ್ದು, ದಿವಂಗತ ಮಂಜುಳಾ ಅವ್ರನ್ನ.
ಹ್ಞೂ ಹ್ಞೂ
ಅವರೆಲ್ಲ ನನಗೆ ಸಹೋದರಿಯರ ಸಮಾನ ಬಂದಿದ್ದರು ನಮ್ಮ ಮನೆಗೆ. ಆಮೇಲೆ ಹಾಲಿಗೆ ಬಿಟ್ವಿ, ಇವನ್ನ ನಾನು ರೂಮಿಗೆ ಕರ್ಕೊಂಡೋಗಿದ್ದೆ. ಅವ್ರು ಹಾಲ್ಗೆ ಹೋಗಿ ಚಾಪೆ ಮೇಲೆ ಕೂತಿದ್ದಾರೆ, ಮಂಜುಳವರು ಚಾಪೆ ಮೇಲೆ ಕೂತಿದ್ದಾರೆ.
ಹ್ಞೂ
ನಾವೇನು ತುಂಬ ದೊಡ್ಡ ಶ್ರೀಮಂತರಲ್ಲ, ಸೋಫಾ ಗೀಫಾ ಅವೆಲ್ಲ ಏನಿರಲಿ, ಒಂದು ಎರಡು ಮರದ ಕುರ್ಚಿ, ಇನ್ನೊಂದೆರಡು ಗಾಡ್ರೇಜ್ ಕುರ್ಚಿಗಳು ಅಷ್ಟೇ ಮನೆಯಲ್ಲಿ ಇದ್ದಿದ್ದು.
ಹ್ಞೂ ಹ್ಞೂ
ಅದು ಒಂದೇ ಕಡೆ ಇರ್ತಿರ್ಲಿಲ್ಲ, ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಆಟ ಆಡಿಸ್ತಾ ಇದ್ವಿ.
ಹ್ಞೂ ಆಟ ಆಡಿಸ್ತಾ ಇದ್ರು.
ಜೂಟಾಟನೋ ಖೋಖೋ ಆಟ ಥರನೋ ಏನೋ ಒಂದು ಆಡಿಸ್ತಾ ಇದ್ವಿ. ಆಮೇಲೆ ನಮ್ಮ ತಂದೆ ಬಂದಿದ್ದಾರೆ, ನೋಡಿದ್ದಾರೆ ಒಂದು ಹೆಣ್ಮಗಳು ತುಂಬ ಇದಾಗಿ ಗೌರವಯುತವಾಗಿ ಕೂತಿದ್ದಾರೆ, ಅದೇ ಸೀರೆ ಎಲ್ಲ ಫುಲ್ ಇದಾಗಿ.
ಹ್ಞೂ ಹ್ಞೂ ಹ್ಞೂ
ಏನಮ್ಮ ಯಾವಾಗ ಬಂದೆ ಅಂತ ಕೇಳಿದ್ದಾರೆ.
ಹ್ಞೂ
ಅಪ್ಪಾಜಿ ಇವಾಗ ಬಂದೆ ಅಂತ ಹೇಳಿದ್ದಾರೆ.
ಹ್ಞೂ
ಅವರು ಅವ್ರ ಸ್ಟೂಡೆಂಟ್ ಅಂದ್ಕೊಂಬಿಟ್ರು
ಹ್ಞೂ ಹ್ಞೂ ಹ್ಞೂ
ಮಂಜುಳಾ ಅವ್ರನ್ನ.
ಹ್ಞೂ
ಮಾತಾಡಿಸ್ತಾ ಇದ್ದಾರೆ ಇವರು, ನಾವು ಫಿಲಮ್ ಆ್ಯಕ್ಟ್ರು ಅಂದ್ಕೊಂಡು ಇವ್ರು ಮಾತಾಡ್ತಾ ಇದ್ದಾರೆ, ಸ್ಟೂಡೆಂಟ್ ಅಂದ್ಕೊಂಡು ಮಂಜುಳಾ ಅವ್ರು ಮಾತಾಡ್ತಾ ಇದ್ದಾರೆ.
ಹಾಂ ಹಾಂ
ಆಮೇಲೆ ಜೈ ಜಗದೀಶ್ ಬಂದರು, ಬಂದು ನೋಡಿದರು, ಇದೇನಿದು ರಾಮಾಚಾರ್ಗೆ ಇವ್ರ ಪರಿಚಯನೇ ಇಲ್ಲ, ಇಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ದಾರೆ ಅಂತ.
ಹ್ಞೂ
ಇವ್ರು ಯಾರು ಗೊತ್ತಾ ಅಂತ ಕೇಳಿದ್ರು ನಮ್ಮಪ್ಪನ್ನ.
ಹ್ಞೂ ಹ್ಞೂ
ಯಾವ ಇದರಲ್ಲಿ ಓದಿದಾರೋ, ಯಾವಾಗ ನನ್ನ ಶಿಷ್ಯೇ ಆಗಿದ್ಲೋ ನನಗೆ ಗೊತ್ತಿಲ್ಲ, ಜ್ಞಾಪಕ ಬರ್ತಾ ಇಲ್ಲ. ನನ್ನ ಶಿಷ್ಯಪ್ಪ ಇವರು ಜೈ ಜಗದೀಶ್ ಅಂತ ಫಿಲಮ್ ಆ್ಯಕ್ಟ್ರು ಅಂತ ಹೇಳ್ತಾ ಇದ್ದಾರೆ.
ಅವ್ರಿಗೆ ಪರಿಚಯ ಮಾಡಿಸ್ತಾ ಇದ್ದಾರೆ. ಹಾಂ
ಅಪ್ಪಾಜಿ ನಾನು ನಿಮ್ಮ ಶಿಷ್ಯ ಅಲ್ಲ, ನಾನು ಓದಿದ್ದು ನಿಮ್ಮ ಹತ್ರ ಅಲ್ಲ, ಮಂಜುಳಾ ಅವ್ರು ಹೇಳ್ತಾ ಇರೋದು.
ಹ್ಞೂ ಹ್ಞೂ
ಮತ್ತೇನಮ್ಮ ಇಷ್ಟೊತ್ತು ನಿನ್ನ ಶಿಷ್ಯ ಅಂದ್ಕೊಂಡು ಮಾತಾಡ್ಸ್ತೇ, ನೀನು ಶಿಷ್ಯ ಥರನೇ ಹ್ಞೂ ಗುಡ್ತಾ ಇದೆಯಾ ಎಲ್ಲದಕ್ಕೂ ಅಂತ. ಇನ್ನೇನು ಮಾಡಲಿ ಅಪ್ಪಾಜಿ, ನೀವು ಹೇಳಿದ್ದಕ್ಕೆ ನಾನು ಇನ್ನೇನು ಮಾಡೋಕ್ಕಾಗುತ್ತೆ, ನೀವು ಒಳ್ಳೊಳ್ಳೆ ಮಾತು ಹೇಳ್ತಾ ಇದ್ದೀರಿ, ನಾನು ಖುಷಿಯಾಗಿ ಕೇಳ್ತಾ ಇದ್ದೆ ಅಂತ
ಹ್ಞೂ ಹ್ಞೂ
ಜೈ ಜಗದೀಶ್ ಆ ಥರ. ಆಮೇಲೆ ಕಾರ್ದು ಡೋರ್ ಹಾಕಿದೆ, ಪ್ರೀಮಿಯರ್ Studio ಗೆ ಹೋಗಬೇಕಿತ್ತು ಅವರು. ಅವ್ರು ಹೊರಟೋದ್ರು, ನಮ್ಮ ಮನೆಯಲ್ಲೇ ಇದ್ದೆ.
ಹ್ಞೂ
ಬೆಂಗಳೂರಿಂದ ಬಂದು ಆನ್ the way ನನ್ನ ಮನೆಗೆ ಡ್ರಾಪ್ ಮಾಡಿ ಇವರು ನಮ್ಮ ಮನೆಗೆ ಬಂದು, ನಮ್ಮ ಮನೇಲಿ ಹೂವು ಇರಲಿಲ್ಲ, ಇನ್ನೊಬ್ಬರ ಮನೆಗೆ ಹೋಗಿ ಮಲ್ಲಿಗೆ ಹೂವಿದ್ರೆ ಕೊಡಿ ಅಂತ ಕೇಳಿದೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಕಾಕಡ ಹೂವೇ ಇರೋದು ಅಂದರು. ಇವ್ರು ಬೇಗ ಕಳಿಸ್ಬೇಕಿತ್ತಲ್ಲ, ಅದೇ ತಂದು ಮಂಜುಳ ಅವ್ರಿಗೆ ಅದೇ ಎಲ್ಲ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಎಲ್ಲ ಇಟ್ಟು ಹೂವು ಕಾಕಡ ಹೂವು ಕೊಟ್ಟಿದ್ದು. ಮುಡ್ಕೊಂಡು ಖುಷಿಯಾಗಿ ಕಾಕಡ ಹೂವನ್ನೇ ಸಂತೋಷವಾಗಿ ಬರ್ತೀನಿ, ಇನ್ನೊಂದು ಸತಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಇನ್ಯಾವತ್ತೂ ಬಂದಿಲ್ಲ ಆ ರೀತಿ. ಆಮೇಲೆ ಜೈ ಜಗದೀಶ್ ಡೋರು ಜೋರಾಗಿ ಹಾಕ್ತಾ ಇವರು Studio ಗೆ ಹೋಗೋ ಅಷ್ಟೊತ್ತಿಗೆ ಹಿಂಗೆ ಹೊಡ್ಕೊಂಡ ಜೈ ಜಗದೀಶ್.
ಹ್ಞೂ
ಏನಾಯ್ತಪ್ಪ ನಾನು ನೋಡ್ತಾ ಗಾಬರಿ ಆಗ್ತಾಯಿದ್ದೇನೆ. ಯಾಕೆಂದರೆ ಜೋರಾಗಿ ಹಾಕದೇ ಇದ್ದರೆ ನಮ್ಮ ಹೋಟೆಲ್ ಟ್ಯಾಕ್ಸಿಗಳು ಬಾಗಿಲು ಹಾಕ್ಕೊತಾ ಇರಲಿಲ್ಲ, ಕಸ್ಕೊತಿರ್ಲಿಲ್ಲ ಟ್ಯಾಕ್ಸಿಗಳು.
ಹ್ಞೂ ಹ್ಞೂ
ಅದಕ್ಕೆ ಅವ್ರು ಇನ್ನೊಂದು ಸತಿ ಟ್ಯಾಕ್ಸಿ ಜೋರಾಗಿ ಹಾಕು ಅಂತ ಹೇಳೋರು.
ಹ್ಞೂ
ನನಗೇನು ಗೊತ್ತಾ, ನಾನು ಜೋರಾಗಿ ಹಾಕಿದೆ. ನೆಕ್ಸ್ಟು ಹೊಸ ಕಾರ್ ಸರ್, ಆ ಕಾರಿಲ್ಲ, ಮಾರ್ಬಿಟ್ಟು ಜೈ ಜಗದೀಶ್.
ಹ್ಞೂ
ಯಾಕೆ ನಾನು ಜೋರಾಗಿ ಹಾಕಿದ್ದಕ್ಕೋಸ್ಕರ.
ಹ್ಞೂ
ಅಷ್ಟು ಕೆಲವರಿಗೆ ಕಾರಂದರೆ ಒಂದೊಂದು ವಸ್ತು ಸರ್ ಅವ್ರಿಗೆ, ಅವ್ರು ಅಷ್ಟು ಇದಾಗಿರ್ತಾರೆ, ಅವ್ರು ಅಷ್ಟು ಚೆನ್ನಾಗಿ ನೋಡ್ಕೊತಾರೆ, ಒಂದು ಚೂರು ಅದಕ್ಕೇನು ತೊಂದರೆ ಆಗೋಕ್ಕೆ ಇಷ್ಟಪಡಲ್ಲ.
ಹ್ಞೂ ಹ್ಞೂ
ಅಂತೂ ಅದನ್ನು ಮರೆಯೋಕ್ಕಾಗಲ್ಲ ನಾನು, ಆ ಕಾರ್ದು ವಿಚಾರನೂ ಮರೆಯೋಕ್ಕಾಗಲ್ಲ ಜೈ ಜಗದೀಶ್ ಬಗ್ಗೆ. ನಮ್ಮ ತಂದೆ ಹತ್ರ ಎಲ್ಲ ಚೆನ್ನಾಗಿ ಮಾತಾಡೋರು, ಇವತ್ತಿಗೂ ಚೆನ್ನಾಗೇ ಇದ್ದಾರೆ ನನ್ನ ಜೊತೆ.
ಹ್ಞೂ ಹ್ಞೂ
ಅವರು ಒಂಥರ ಅವ್ರು ಬೆಳೆದ್ರು, ನಾನೊಂಥರ ಅಶೋಕ ಹೋಟ್ಲಲ್ಲಿ ಬೆಳೆದೆ.
ಹ್ಞೂ
ಅಲ್ಲಿಂದ ರಿಟೈರ್ಮೆಂಟ್, ವಾಲಂಟಿಯರ್ ರಿಟೈರ್ಮೆಂಟ್ ಆಯಿತು.
ಬಂದೆ. ಇಲ್ಲಿ ಫುಲ್ ಫ್ಲೆಡ್ಜ್ಡ್ ಆಗಿ ಇವಾಗಿದ್ದೀನಿ. ಒಂದೆರಡು ವರ್ಷ ಯಾರೂ ಕರೀಲಿಲ್ಲ ಸರ್ ಸಿನಿಮಾಗೆ. ಅಶೋಕ ಹೋಟ್ಲು ಬಿಟ್ಟ ಮೇಲೂ ನಾನು ಎಲ್ರಿಗೂ ಹೇಳ್ತಾ ಇದ್ದೆ, ಅಶೋಕ ಹೋಟ್ಲು ಇದಾಗೋಯ್ತು ನನಗೆ, ಅಂದರೆ ಇನ್ಮೇಲೆ ಲೀವು ನನಗೆ ಜಾಸ್ತಿ ಸಿಗುತ್ತೆ ಅಂತ, ಏನು ಲೀವ್ ಪ್ರಾಬ್ಲಮ್ ಇಲ್ಲ ಅಂತ.
ಹ್ಞೂ
ಆಮೇಲೆ ನಮ್ಮನೇಲಿ ನೀವು ಕೇಳ್ರಿ ಕೇಳ್ರಿ, ನೀವು ಕೇಳದಿದ್ರೆ ಯಾರು ಕೊಡ್ತಾರೆ ಅಂತ ನಮ್ಮ ಹೋಮ್ ಮಿನಿಸ್ಟರ್ ಹೇಳೋರು.
ಹ್ಞೂ
ಆಯಿತು ಅಂದ್ಬಿಟ್ಟು ಒಂದು ಸತಿ ಕೇಳೋಕ್ಕೆ ಶುರು ಮಾಡಿದರೆ ಏನು ಹೇಳ್ತಾರೆ ಸರ್, ಹೌದು ಅಶೋಕ ಹೋಟ್ಲು ಬಿಟ್ಟೆ ಅಂತ ನೀನು ಹೇಳಿದೆ, ನಾನು ಆ್ಯಕ್ಟಿಂಗ್ ಮುಂದುವರಿಸ್ತೀನಿ, ನಾನು ಮಾಡ್ತೀನಿ, ನಂಗೆ ಪಾತ್ರ ಕೊಡಿ ನೀನೆಲ್ಲಿ ಕೇಳಿದೆ, ಹಾಂ ನಮಗೇನು ಗೊತ್ತಾಗಬೇಕು ಅಂದರು ಸರ್. ಸರಿ, ಒಂದು ಸ್ವಲ್ಪ ದಿವಸ ಕೇಳಿದೆ, ಆಮೇಲೆ ಬ್ಯುಸಿ ಆದೆ. ಮತ್ತೆ ಕೇಳಿದ ಮೇಲೆ ಬ್ಯುಸಿ ಆದೆ.
ಹ್ಞೂ
ಇನ್ನೇನು ಮಾಡ್ತೀರಾ. ಜೈ ಜಗದೀಶು ತುಂಬ ಎಂಕರೇಜ್ ಮಾಡ್ತಾಯಿದ್ರು, ಎಲ್ಲೋದ್ರೂ ಜೊತೇಲಿ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಡ್ರಾಪ್ ಮಾಡೋದು.
ಹ್ಞೂ.
ತುಂಬ ಒಳ್ಳೆ ವ್ಯಕ್ತಿ ಸರ್. ತುಂಬ ನನ್ನ ಭಾಳ ಯಾವ ಜನ್ಮದ ಸಂಬಂಧನೋ ಏನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಾನು ಅಷ್ಟೇ ಪ್ರೀತಿ ವಾತ್ಸಲ್ಯದಿಂದ ಅವ್ರನ್ನ ನಾನು ಇದು ಮಾಡಿದ್ದೀನಿ ಸರ್.
Ambarish ಅವರ ಜೊತೆಯಲ್ಲೂ ನೀವು ಕೆಲವು ಸಿನಿಮಾಗಳಲ್ಲಿ ಮಾಡಿದ್ದೀರಿ.
ತುಂಬ ಇಲ್ಲ ಸರ್, ಅದೇ ಶುಭಮಂಗಳ, ಪಡವರಳ್ಳಿ ಪಾಂಡವರು, ಮೂರು ಜನ್ಮ, ಮುಖ್ಯವಾಗಿ ಇವು ಮೂರೇನೆ ಮುಖ್ಯವಾಗಿ.
ಕೆಲವು. ಹ್ಞೂ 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 ಹ್ಞೂ.
ಇನ್ನೆಲ್ಲ ತುಂಬ ಸಣ್ಣ ಪುಟ್ಟದ್ದು. ಆ ಅಶೋಕ ಹೋಟ್ಲು ಬಂದಾಗ ನಾನು ಚೆನ್ನಾಗಿ ನೋಡ್ಕೊತಾ ಇದ್ದೆ ಅವ್ರನ್ನ.
ಹಾಂ, ಅವರು ಸಾಕಷ್ಟು ಹೋಟ್ಲಿಗೆಲ್ಲ ಬರ್ತಾಯಿದ್ರಲ್ಲ.
ಅವ್ರು ಎಲ್ಲ ನಮ್ಮ ಮುಹೂರ್ತಗಳು ಅಲ್ಲೇ ಆಗೋದು, ಪೂಜೆ ಅಲ್ಲಾಗೋದು, ಪ್ರೆಸ್ ಮೀಟ್ ಅಂದರೆ ಏನು ಫಂಕ್ಷನ್ ಅಂತಲೇ ಇಲ್ಲ ಸರ್.
ಹೌದು ಹೌದು ಹೌದು. ಹಾಂ.
ನಾ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಪಕ್ಕದಲ್ಲಿ ಸೈಡ್ಗೆ ಇದು ಕುಮಾರಕೃಪಾ ಗೆಸ್ಟ್ ಹೌಸ್ ಕಾಂಪೌಂಡ್ಗೆ ಹತ್ತಿರ 4 ಚೇರ್ ಹಾಕೊಂಬಿಟ್ರೆ ಈ ಬಾಗಿಲಿಂದ ಎಂಟ್ರಾಗಿ ಹೋಗಿ ಯಾರಿಗೂ ಅಲ್ಲಿ ಯಾರು ಕೂತಿದ್ದಾರೆ ಅಂತ ಗೊತ್ತಾಗ್ತಾ ಇರಲಿಲ್ಲ ಸರ್.
ಹ್ಞೂ. ಹೌದು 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 ಹೌದು. ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಡಿಸ್ಟರ್ಬೆನ್ಸ್ ಇರ್ತಿರ್ಲಿಲ್ಲ, ಪೀಸ್ಫುಲ್ ವಾತಾವರಣ.
ಹ್ಞೂ
ಹೋಗಿ ಕೇಳೋರು ನಮ್ಮವರು ಏನು ಬೇಕು ಸರ್ವೀಸು ಅದು ಇದು ಅಂತ.
ಹ್ಞೂ ಹ್ಞೂ
ನಾವೇ ಕರಿತೀವಿ ಹೋಗು ಅಂದರೆ ಅವ್ರ ಪಾಡ್ಗೆ ಅವ್ರು ಹೋಗ್ಬಿಟ್ಟು ಏನು ಸರ್ ಇಲ್ಲೇ ಕೂತಿದ್ದೀರಾ ನೀವೇನೋ ತೊಗೊಳ್ಳಿಲ್ಲ ಅಂತಲೂ ಕೇಳೋ ಅಂಥ ಇದೂ ಇಲ್ಲ ನಮ್ಮ ಹೋಟೆಲಲ್ಲಿ. ಒಳ್ಳೆ ಒಂದು ಹಾಸ್ಪಿಟಾಲಿಟಿ ಸರ್.
ಹ್ಞೂ ಹ್ಞೂ
ಮರ್ಯಾದೆ ಅಂದರೆ ಮರ್ಯಾದೆ, ಕಸ್ಟಮರ್ is always right ಅಂತ ಅಲ್ಲಿ ಪಾಲಿಸಿ ಇರೋದು.
ಹ್ಞೂ
ಕಸ್ಟಮರ್ಗೆ ನಾವೇನು ಇದು ಮಾಡೋಕ್ಕೆ ಈ ಬೇರೆ ಕಡೆ ಎಲ್ಲ ಮೊನ್ನೆನೂ ಅಷ್ಟೇ ಒಂದು ಹೋಟ್ಲಿಗೆ ಹೋಗಿದ್ವಿ, 3 ಜನ ಊಟ ಮುಗಿಸಿದ್ರು. ನಾನು ಹೋದೆ, ನೋಡ್ತೀನಿ ಬೌಲಲ್ಲಿ ಅನ್ನ, ಇದು ಪಲ್ಯ, ಮಾಮೂಲು ಎಲ್ಲ ಇತ್ತು. ಒಂದು ಪ್ಲೇಟ್ ತಂದುಕೊಡಪ್ಪ ಅಂತ ಹೇಳಿದೆ. ಪ್ಲೇಟ್ ತಂದುಕೊಟ್ಟ, ಬೌಲ್ ಇಟ್ಕೊಂಡೆ, ಅನ್ನ ಅಲ್ಲಿ ಉಳಿದಿತ್ತಲ್ಲ ಅದೆಲ್ಲ ತೊಗೊಂಡೆ, ಅದರಲ್ಲೂ ಇನ್ನೂ ಮಿಕ್ತು, ರಸಂ ಸುರ್ಕೊಂಡೆ, ಊಟ ಎಲ್ಲ ಮಾಡಿದೆ. ಆಮೇಲೆ ಕರೆದ್ಬಿಟ್ಟು ಅವ್ರಿಗೆ ಒಂದು ಇದರಲ್ಲಿ ಕಟೋರಿ ಮೊಸರು ತಂದುಕೊಡಪ್ಪ ಅಂದರೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ, ನಿನಗೇನು ಯೋಗ್ಯತೆ ಇದೆಯಾ ಮೊಸರಿಗೆ ದುಡ್ಡು ಕೊಡೋಕ್ಕೆ ಅನ್ನೋ ಥರ.
ಹ್ಞೂ
ನೋಡಿ, ನಮ್ಮ 5 ಸ್ಟಾರ್ ಹೋಟ್ಲಲ್ಲಿ ಹಾಗೆಲ್ಲ ಇಲ್ಲ ಸರ್. 5 ಸ್ಟಾರ್ ಹೋಟ್ಲ್ ಅಂದರೆ ಕಸ್ಟಮರ್ is customer. ಅವನಿಗೆ ಸಿಗೋವಂಥ ಮರ್ಯಾದೆ, ಪ್ರೀತಿ ಬಹುಶಃ ಅವನ ಮನೆಯಲ್ಲೂ ಸಿಗೋಲ್ಲ ಸರ್. ನಾನಿದನ್ನ ಒಂದು ಧೈರ್ಯವಾಗಿ ಹೇಳ್ತೀನಿ ಮಾತನ್ನ.
ಹ್ಞೂ
ಒಂದು ಚೂರು ಸರ್, ಯಾವುದೇ ಕಸ್ಟಮರ್ಗಳಿಗೆ ಏನು ಆ ಶುಗರ್ ಕ್ಯೂಬ್ ತೊಗೊಂಡು ಎಸ್ದಾಡ್ತಿರುತ್ತೆ ಸರ್ ಇಟ್ಟಿರೋದು ಕಾಫಿ ಇದರಲ್ಲಿ ಮಕ್ಕಳುಗಳು ಯಾರೊಂದು ಏನು ಒಂದು ಮಾತಾಡಲ್ವ, ತೆಗೆದು ಅದನ್ನು ಆ ಕಡೆ ಡಿಸ್ಪರ್ಸ್ ಮಾಡ್ತಾರೆ ಅಷ್ಟೇ ಹೊರತು ತೆಗೆದಿಟ್ಕೊಂಡು ತಿರುಗಿ ಇನ್ನೊಬ್ರಿಗೆ ಇಡೋದಲ್ಲ.
ಹ್ಞೂ ಹ್ಞೂ ಡಿಸ್ಪೋಸ್ ಮಾಡ್ತಾರೆ. ಹ್ಞೂ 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 ಹ್ಞೂ
ಅಥವಾ ಏನೇ ಕೇಳಿ ಅವನದು ಕಸ್ಟಮರ್ಗೆ ಎಲ್ಲಿ ಬರುತ್ತೆ ಇದು ಅಂದರೆ ಅವನ ಕೊನೆ ಕರೆದು ಬಿಲ್ ಕೊಟ್ಟಾಗ ಅವನೇನು ತಾರಮಯ ಆಡಬಾರ್ದು ಅಷ್ಟೇ.
ಹ್ಞೂ ಹಾಂ. <laughs>
ಅವನು ಕರೆಕ್ಟಾಗಿ ಅದನ್ನ ಪೇ ಮಾಡಿಬಿಟ್ಟು ಅವನ ಪಾಡ್ಗೆ ಅವ್ನು ಟಾಟಾ ಬೈ ಬೈ ಹೇಳಿಬಿಟ್ಟು ಕೊಡೋ ಟಿಪ್ಸ್ಗಳು ಕೊಟ್ಬಿಟ್ಟು ಹೋಗ್ತಾ ಇರಬೇಕಷ್ಟೇ ಹೊರತು ಬೇರೆ ಇನ್ನೆಲ್ಲೋ ಒಂದು ತಪ್ಪಿತಸ್ಥ ಆಗೋದೇ ಇಲ್ಲ. ಆ ಥರ ಅದು 5 ಸ್ಟಾರ್ ಹೋಟೆಲ್ಲು. Ambarish ಅವ್ರು ಕೇಳಿದ್ದಕ್ಕೆ ಅಶೋಕ್ ಹೋಟ್ಲೆಲ್ಲ ತುಂಬ ಜ್ಞಾಪಕ ಬಂತು. ಅವ್ರ ಫೇವ್ರೇಟ್ ಹೋಟ್ಲದು.
ಅವ್ರ ಜೊತೆ ನಿಮ್ಮ ಒಡನಾಟ ಅಷ್ಟಾಗೇನೂ ಇರಲಿಲ್ಲ?
ಇಲ್ಲ, ಹೆಚ್ಚಾಗಿ ಏನೂ ಇರಲಿಲ್ಲ ಸರ್.
ಹ್ಞೂ ಹ್ಞೂ
ಅವ್ರ ಹೋಟೆಲ್ಗೆ ಬಂದಾಗೆಲ್ಲ ನಾನು ಸರ್, ಹೋಟೆಲ್ಗೆ ಬಂದಾಗ ನಾನು ಆರ್ಟಿಸ್ಟ್ ಅಲ್ಲ, ನಾನೊಬ್ಬ ಸರ್ವೆಂಟ್.
ಹ್ಞೂ ಹ್ಞೂ
ನನ್ನ ಸರ್ವಿಸ್ ಎಲ್ಲರೂ ಇಷ್ಟಪಡೋರು ಸರ್.
ಹ್ಞೂ ಹ್ಞೂ
ಇಡೀ ಪ್ರಪಂಚ ನನ್ನ ಸರ್ವಿಸ್ ಇಷ್ಟಪಟ್ಟಿದೆ. ಭಾಷೆ ಭೇದ ಇಲ್ಲ, ದೇಶ ಭೇದ ಇಲ್ಲ, ಎಲ್ಲ ಥರದವ್ರನ್ನೂ ನೋಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಥರದವರು ನನ್ನ ಇಷ್ಟಪಟ್ಟಿದ್ದಾರೆ ಸರ್. ಅದೇ ಎಲ್ಲ ನಮ್ಮ ಸ್ಟಾಫ್ ಇಷ್ಟಪಟ್ಟಿದ್ದಾರೆ ಅಂತ ಹೇಳಿದರೆ ಸುಳ್ಳಾಗುತ್ತೆ. ಬಟ್ ಕಸ್ಟಮರ್ಸ್ಗಳ ಮಟ್ಟಿಗೆ ಸರ್ ನನ್ನ ಕಂಡ್ರೆ ತುಂಬ ಪ್ರೀತಿ ಇದೆ.
ಹ್ಞೂ
ಯಾಕೆಂದರೆ ಅಷ್ಟು ನೈಜವಾಗಿ ಬೈ ಹಾರ್ಟ್ ನಾನು ಎಲ್ಲರೂ ಅಷ್ಟೇ, ಬಟ್ ಎಲ್ರಿಗಿಂತ ಹೆಚ್ಚಾಗಿ ನಾನು ಒಳ್ಳೆ ನಮ್ಮ ಮನೇಲಿ ಹೆಂಗಿದ್ದೆ ಸರ್, ಪಂಜರದೊಳಗಿದ್ದ ಒಂದು ಗಿಳಿ ಮರಿ ಇದ್ದಂಗಿದ್ದೆ. ಈಗ ಇಲ್ಲಿ ಬಂದುಬಿಟ್ಟು ಫ್ರೀ ಆಗ್ಬಿಟ್ನಲ್ಲ, ಆ ಖುಷಿನಲ್ಲಿ ಎಲ್ಲರೂ ನಮ್ಮವರು ಅಂದ್ಕೊಂಡು ಅಷ್ಟಿದಾಗ ಮಾಡ್ತಿದ್ದೆ.
ಹ್ಞೂ
Ambarish ಅವ್ರನ್ನೂ ಮಾತಾಡಿಸ್ತಿದ್ದೆ. ಆಮೇಲೆ ಅವರು ಕಟಿಂಗ್ ಗಿಟಿಂಗ್ ಎಲ್ಲ ಮಾಡ್ಸೋಕ್ಕೂ ಬರೋರು ನಮ್ಮ ಹೋಟ್ಲಲ್ಲಿ.
ಓಹೋ. ಹ್ಞೂ
ಹಾಂ, ಒಂದು ಸತಿ HB ಅಂತ, ಹೋಟೆಲ್ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಅಂತ, ಇಲ್ಲಿ ಸ್ಟಾಫೇ ಅಲ್ಲಿ ತೊಗೊಂಡು ಅದನ್ನು ಲೀಸ್ಗೋ ಏನೋ ತೊಗೊಂಡು ಅಲ್ಲಿದ್ದ ಸೆಲೂನ್ನ ಅವ್ರು ನಡೆಸ್ತಾಯಿದ್ರು.
ಹ್ಞೂ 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 ಹ್ಞೂ
ಇಲ್ಲಿ ಬ್ಯುಸಿ ಅಂದರೆ ಅಲ್ಲಿಗೆ ಹೊರ್ಟೋಗ್ಬಿಡೋರು. ಏನು ಹತ್ತಿರ ಹತ್ತಿರ ಕಾರ್ ಬೇರೆ ಅಲ್ವೇ ಹೋಗೋರು.
ಹ್ಞೂ ಹ್ಞೂ ಹ್ಞೂ
ಸರಿ, ನಾನೊಂದು ಸತಿ ಶೇವಿಂಗು ಏನೋ ಮಾಡಿಸ್ತಾ ಕೂತ್ಕೊಂಡೆ.
ಹ್ಞೂ
ಅಷ್ಟೊತ್ತಿಗೆ ಇವ್ರು ಬಂದರು, ಕಟಿಂಗ್ ಅಂದರು.
ಹ್ಞೂ
ಸೊ ಅರ್ಧ ಸೋಪು ಏನೋ ಹಾಕಿದ್ದ ಅಥವಾ ಅರ್ಧ ಶೇವಿಂಗ್ ಮಾಡಿದ್ದ.
ಹ್ಞೂ
ನಾನು ಹಂಗೆ ಬಿಟ್ಬಿಟ್ಟು 2 ನಿಮಿಷ ಅವ್ರು ಮಾಡಿ ಮುಗಿಸ್ಬಿಟ್ಟು ನಿಮ್ಮದು ಕಂಪ್ಲೀಟ್ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಅವ್ರಿಗೆ ಹೋದರು.
ಹ್ಞೂ ಹ್ಞೂ
ಅವರು ಮಾಡಿದರು. ಏನೋ ಒಂಚೂರು ಮಾತಾಡಿದ್ವಿ, ಅಷ್ಟು ಜ್ಞಾಪಕ ಇಲ್ಲ ಏನು ಮಾತಾಡಿದ್ವಿ ಎತ್ತ ಅಂತ. ಆಮೇಲೆ ಡಿಸ್ಟರ್ಬು ಮಾಡೋಕ್ಕಾಗಲ್ವಲ್ಲ.
ಹೌದೌದು.
ಆದರೂ ಅವ್ರಿಗೆ ಹೇಳಿದ್ದೆ ಒಂದು ಮಾತು, ತುಂಬ ಜ್ಞಾಪಿಸ್ಕೊಂಡ್ರೆ ಹೇಳ್ಬೋದಾದ್ದು ಇದೊಂದೇ.
ಹ್ಞೂ ಹ್ಞೂ
ನೋಡಿ, ಎಲ್ಲರಿಗೂ ಈಗ ರೆಕಮೆಂಡೇಷನ್ನಿಂದನೇ ಪಾತ್ರಗಳು ಸಿಗ್ತಾಯಿದೆ. ನಾನು ಸೆಲೆಕ್ಟ್ ಆಗಿರ್ತೀನಿ, ನಾಳೆ ನನಗೆ ಶೂಟಿಂಗ್ ಇದೆ ಅಂತ ಹೇಳಿರುತ್ತೆ, ಆ ಪಾತ್ರದಲ್ಲಿ ನಾನು ಎಷ್ಟೋ ತಯಾರಿಗಳು ಮಾಡ್ಕೊಂಡಿರ್ತೀನಿ. ಬಟ್ ನಾಳೆ ಬಂದಾಗ ನಾನಿರಲ್ಲ, ಇನ್ಯಾರೋ ಇರ್ತಾರೆ, ಯಾವುದೋ ಇನ್ಫ್ಲೂಯೆನ್ಸಿಂದ ಇನ್ನೊಬ್ಬರು ಬಂದುಬಿಡ್ತಾರೆ ಅಂತ. ಯಾವುದಕ್ಕೆ ಕಾಮಿಡಿ ರೋಲ್ಗೆ, ಬೇರೆ ಯಾವುದೂ ಅಲ್ಲ. ನನ್ನ ಕಾಮಿಡಿ ರೋಲು ನಂಗೆ ತುಂಬ ಸೂಟ್ ಆಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ನಾನು ಕಾಮಿಡಿಯಾಗಿ ಎಲ್ರಿಗೂ ಮಾಡ್ತಾಯಿರ್ತೀನಿ ಸರ್. ಫ್ರೆಂಚ್ನವ್ರಿಗೆ ನಗಿಸ್ತೀನಿ, ಜಪಾನೀಸಿಗೆ ನಗಿಸ್ತೀನಿ, ಅರಬ್ನವ್ರಿಗೆ ನಗಿಸ್ತೀನಿ. ಇದಕ್ಕಿನ್ನ ಬೇಕಾ ಸರ್ ಕಾಮಿಡಿ? ನಮ್ಮವ್ರು ಹೇಳ್ತಾರೆ ನಾನು ಕಾಮಿಡಿ ಆರ್ಟಿಸ್ಟ್ ಅಲ್ಲ ಅಂತ ಹೇಳಿದ್ರೆ ನನಗೆ ನಗ್ಸೋಕ್ಕೆ ಬರಲ್ವಂತೆ. ಆಮೇಲೆ ಹೇಳಿದೆ, ಈ ಥರ ಇನ್ಫ್ಲೂಯೆನ್ಸಿಂದ ಇದು ಮಾಡ್ತಾರೆ, ನಾವಿಬ್ಬರು ಒಂದೇ ಇದ್ರ ಗುರುಕುಲದಿಂದ ಬಂದಿರೋರು, ಪುಟ್ಟಣ್ಣವರಿಂದನೇ. ಈಗ ಅವರಿಲ್ಲ, ನೀವು ಒಂದು ಮಾತು ಹೇಳಿ, ಒಂದು ಯಾವ್ದಾರು ಸಿನಿಮಾದಲ್ಲಿ ಕಂಪ್ಲೀಟ್ ಕಾಮಿಡಿ, ಮೊದಲಿಂದ ಕೊನೆ ತನಕ ಬರೋ ಒಂದು ಕಾಮಿಡಿ ರೋಲ್ನ ನನಗೆ ನಿಮ್ಮ ಕಡೆಯಿಂದ ಕೊಡಿಸಿ. ಸಪೋಸ್ ನಿಮ್ಮ ಹೆಸರನ್ನು ನಾನು ಉಳಿಸ್ಲಿಲ್ಲ ಅಂದರೆ ನಾನು ಸಿನಿಮಾ ಅಲ್ಲ, ಆ ಕ್ಯಾಮ್ರಾ ಅಲ್ಲ, ಸ್ಟಿಲ್ ಕ್ಯಾಮ್ರಾ ಮುಂದೆನೂ ನಾನು ನಿಂತ್ಕೊಳ್ಳಲ್ಲ ಅಂತ. ಅದ್ಯಾಕೋ ಅದು ಆವತ್ತಿಗೆ ಅದು ಇದಾಗೋಯ್ತು, ಅದು ಯಾಕೋ ಚಿಗುರ್ಲು ಇಲ್ಲ, ಅದು ನನ್ನ ಹಣೆ ಬರ.
ಹ್ಞೂ
ಆವಾಗಲಾದ್ರು ಚಿಗುರಿದ್ರು ಒಂಥರ ನಾನು ಇವತ್ತು ಎಲ್ಲಿರ್ತಿದ್ನೋ ಗೊತ್ತಿಲ್ಲ. ಹೇಳಿದ್ರಲ್ಲ ಸಿದ್ಧಲಿಂಗಯ್ಯನವರು, ನೀನು ತಾಯಿನಾಗ ಎಷ್ಟು ಥರ ಮಿಂಚ್ಬೋದು ಅಂತ.
ಹ್ಞೂ
ಅದು ಬೇಗ ಆಗ್ತಿತ್ತೋ ಏನೋ ಗೊತ್ತಿಲ್ಲ. ಇವತ್ತಿಗೂ ನನಗೆ ಕಾಮಿಡಿ ಮಾಡೋದು ಅಂದರೆ ತುಂಬ ಇಷ್ಟ ಸರ್. ನಾನು ಮಾಡ್ತಾನೇ ಇರ್ತೀನಿ. ಎಲ್ಲ ನಾನು ಕಾಮಿಡಿ ಮಾಡಿದರೆ ಹಿಡಿಸದೇ ಇರೋರು ಒಂದಿಬ್ಬರು ಮೂರು ಜನ ಇದ್ದಾರೆ. ಅದು ಯಾಕೋ ಗೊತ್ತಿಲ್ಲ, ನಾನು ಕೋತ್ ಕೋತಿ ಥರ ಆಡೋದು, ಕಪ್ ಕಪ್ಪಿ ಥರ ಆಡೋದು, ನಾನು ಬಫೂನ್ ಥರ ಆಡೋದು, ನಾನು ಜೋಕರ್ ಥರ ಆಡಿ ನಗ್ಸೋದು ಜನಗಳನ್ನ ಅವ್ರಿಗಿಷ್ಟ ಇಲ್ಲ. ನಾನು ಭಾಳ ಹೀರೋ ಥರ ಘನ ಗಂಭೀರವಾಗಿರಬೇಕು ಅಂತ ಬಯಸ್ತಾರೆ. ನಾನು ಹೀರೋ ಥರ ಇರೋಕ್ಕೆ ಎಲ್ಲಿದೆ ಸರ್ ನನಗೆ? ಹೀರೋ ಅಂದ ತಕ್ಷಣ ನೋಡಿ ಪುಟ್ಟಣ್ಣವ್ರ ಜ್ಞಾಪಕ ಬಂತು. ಬೆಳಿಗ್ಗೆ ಹೋಗಿ ಅವರು ರೆಡಿಯಾಗಿ ಈಚೆ ಬರೋಷ್ಟರೊಳಗೆ ನಾನು ಎದುರುಗಡೆ ತಯಾರಾಗಿ ಕೂತ್ಕೊಂಡು ಹಿಂಗೆ ನಮಸ್ಕಾರ ಮಾಡಿ ಪುಟ್ಟಣ್ಣವ್ರಿಗೆ, ಏನಪ್ಪ ಏನಾಯಿತು ಅಂತ ಕೇಳೋದು. ಇಲ್ಲ ಸರ್ ಏನಿಲ್ಲ. ಮತ್ತು ಇಲ್ಲಿ ಯಾಕೆ ಬಂದು ಕೂತಿದ್ಯಾ ಇಷ್ಟೊತ್ತಿನಲ್ಲಿ? ನಾನು ಈಗೆದ್ದೆ, ನೀನು ನೋಡಿದರೆ ರೆಡಿಯಾಗಿ ಹಿಂಗೆ ಕೂತಿದ್ಯಲ್ಲ ಅಂತ. ಏನಿಲ್ಲ, ನಿಮಗೆ ನಮಸ್ಕಾರ ಮಾಡಿ ಆಶೀರ್ವಾದ ತೊಗೊಂಡು ಹೋಗೋಣ ಅಂತ ಬಂದೆ. ನೀ ರೆಡಿಯಾಗಿ ಆಯಿತಾ? ಎಷ್ಟೊತ್ತಿಗೆ ಎದ್ದೆ? ಆಗಲೇ ಆಯ್ತು ಸರ್, ಒಂದು ಅರ್ಧ ಮುಕ್ಕಾಲು ಗಂಟೆ ಆಯಿತು. ಅಲ್ಲ, ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಇನ್ನೇನು ಸ್ನಾನ ಇಷ್ಟು ಬಟ್ಟೆ ಅಷ್ಟೇ, ಇನ್ನು ಬೇರೆ ಇನ್ನೇನು ಕೆಲಸ.
ಹ್ಞೂ
ಕಾಫಿ ಕುಡಿದ್ಯಾ? ಹಾಂ ಕೊಟ್ಟರು ಸರ್ ಅವರು, ನಾನು ಎದ್ದಿದ್ದು ನೋಡೆ ಮಾಡಿಕೊಟ್ರು. ಹೌದಾ, ಇನ್ನೂ ಅವ್ರಿಗೆ ಬಂದಿರಲಿಲ್ಲ ಕಾಫಿ, ಅದಕ್ಕೆ ಅವ್ರು ನನ್ನ ಕೇಳ್ತಾರೆ, ಇಲ್ಲಾಂದರೆ ಒಳಗೆ ಬಾ ಕೂತ್ಕೋ, ಕಾಫಿ ಕುಡಿದ್ಬಿಟ್ಟು ಹೋಗುವಂತೆ ಅಂತೇಳಿ. ಕಾಫಿ ಆಗಿದೆ ಸರ್, ಕುಡ್ಕೊಂಡೆ ಇಲ್ಲಿ ಬಂದೆ ಅಂತ ಹೇಳಿ. ಕಾಫಿ ಕುಡ್ಕೊಂಡೇ ಬಂದೆ ಎಲ್ಲ ಕಾಫಿ ಕುಡ್ಕೊಂಡು ಬಂದೆ. ತುಂಬ ಜನಕ್ಕೆ ನಾನು ಅದೇ ಹೇಳ್ತೀನಿ, ಕುಡ್ಕೊಂಬರ್ತೀನಿ, ನನಗೆ ಕುಡಿಯೋಕ್ಕೇನಾದರೂ ಕೊಡಿ, ಹಿಂಗೆ ಹೇಳ್ಬೇಡಿ, ಕಾಫಿ ಕುಡಿಯೋಕೆ ಕೊಡಿ, ಕುಡಿಯೋಕ್ಕೇನಾದ್ರು ಕಾಫಿ ನೋಟಿ ಹಂಗೆ ಕೇಳ್ರಿ. ಕುಡಿಯೋದು ಕುಡಿಯೋದು ಅಂದರೆ ಅದೇ ಎಣ್ಣೆ ಎಣ್ಣೆ ಅಂದರೆ ಈಗ ತಲೆಗೆ ಹಾಕೋ ಎಣ್ಣೆಗಿನ್ನ ಬಾಟ್ಲಿ ಎಣ್ಣೆನೇ, ಹೊಟ್ಟೆಗೆ ಹಾಕೋ ಎಣ್ಣೆನೇ ಫೇಮಸ್ ಆಗ್ಬಿಟ್ಟಿದೆಯಲ್ಲ ಹಾಗೆ.
ಹ್ಞೂ
ಆಮೇಲೆ ಅವರು ಒಂದು ಸತಿ ಹೇಳಿದರು ಸರ್ ಪುಟ್ಟಣ್ಣವರು, ತುಂಬ ಜ್ಞಾಪಕ ಬರ್ತಾಯಿದೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅಲ್ಲಪ್ಪ, ನಿನಗಿರೋ ಈ ಆಸಕ್ತಿ, ಶ್ರದ್ಧೆ, ಈ ಪರಿಶ್ರಮ ಇದೆಲ್ಲ ನನ್ನ ಹೀರೋಗಳಿಗೂ ಇದ್ದಿದ್ದರೆ ನಾನು ಇನ್ನೂ ಏನೇನೋ ಮಾಡಿ ಇನ್ನೂ ಎತ್ತರಕ್ಕೆ ಬೆಳೀತಾ ಇದ್ದೆ. ಏನು ಮಾಡಲಿ, ಇರಲಿ. ಆದ್ರೂ ನಿಂದು 100ನೇ ಪಿಕ್ಚರ್ಗೆ, ಅವ್ರದ್ದಲ್ಲ, ನಿನ್ನ 100ನೇ ಪಿಕ್ಚರ್ಗೆ. ಯಾಕೆಂದರೆ ಅವ್ರ 100ನೇ ಪಿಕ್ಚರು ಅಂತ ಹೇಳಿ ಒಂದು ಕಡೆ ಕಾಮಿಡಿ ಆಗಿದೆ, ಅದು ಬೇರೆಯವರು ಹೇಳಿರೋ ವರ್ಷನು, ಇದು ರಿಯಲ್ ವರ್ಷನು, ಕರೆಕ್ಟಾದ ವರ್ಷನು. ನಿನ್ನ 100ನೇ ಪಿಕ್ಚರ್ಗೆ ನಾನೇ ಕಥೆ, ಚಿತ್ರನಾಟಕ, ಸಂಭಾಷಣೆ ಎಲ್ಲ ಬರೆದು ನಿನ್ನೆ ಲೀಡಿಂಗ್ ಇಟ್ಟು ನಿನ್ನ ಬಗ್ಗೆ ನಿನಗೋಸ್ಕರನೇ ಕತೆ ಬರೆದು, ನಿನಗೇನು ಅದನ್ನು ಅಭಿನಯ ಮಾಡೋಕ್ಕೆ ಒಂದು ಚೂರೂ ಕಷ್ಟ ಆಗಲ್ಲ, ನಿನ್ನ ಬಗ್ಗೆ ನೀನು ಕ್ಯಾಮ್ರಾ ಮುಂದೆ ಹೆಂಗಿರ್ತೀಯೋ ಹಾಗೆ ಲೆಕ್ಕ, ನಿನ್ನ 100ನೇ ಪಿಕ್ಚರ್ ಮಾಡ್ತೀನಿ, ಆಮೇಲೆ ನೋಡು, ಇವಾಗ ನೀನು ಎಲ್ಲ ಕಡೆ ನೀನು ಸುತ್ತಾಡ್ತಿದ್ಯಾ, ಪಾತ್ರ ಕೊಡಿ ಪಾತ್ರ ಕೊಡಿ ಪಾತ್ರ ಕೊಡಿ ಅಂತ ನನಗೆಲ್ಲ ವರದಿಗಳು ಬರುತ್ತೆ ನನ್ನ ಹತ್ರ, ಸಿಗಲ್ಲ ನಿನಗೆ, ನಿನ್ನ ಅವರೆಲ್ಲ ಹುಡ್ಕೊಂಬರ್ಬೇಕು, ಹಂಗೆ ನಾನು ಮಾಡ್ತೀನಿ ಅಂತ ಅವರು ಆವತ್ತು ಹೇಳಿದರು. ನಿನ್ನ ಥರ ಇಲ್ವಲ್ಲೋ ನನ್ನ ಹೀರೋಗಳು, ನಿನ್ನ ಥರ ಅವರಿದ್ದಿದ್ದರೆ ನಾನು ಇನ್ನೂ ಎಷ್ಟು ಸಾಧಿಸ್ಬೋದಾಗಿತ್ತು. ನನಗೆ ಅದೆಲ್ಲ ಇತ್ತು, ಹೀರೋಗಿರಬೇಕಾದ ಕ್ವಾಲಿಟೀಸ್ ಎಲ್ಲ ಇತ್ತು. ಬಟ್ ಕ್ವಾಲಿಟೀಸ್ ಅಂದರೆ ಈ qualities, but whereas other qualities ಅಲ್ಲ.